Breathe out. ಕೊನೆ ಬಾರಿ ಬ್ರೀತ್ ಇನ್, ಉಸಿರನ್ನು ತಗೊಳ್ಳಿ, ಲಾಂಗ್ ಬ್ರೀತ್. ನಾವೇನು ಫೋರ್ಸ್ಫುಲಿ ಉಸಿರನ್ನ ಮೂಗಿನಿಂದ ಹೊರಗಡೆ ಹಾಕ್ಬೇಕು. ಒಮ್ಮೆ ತೋರಿಸ್ತೇನೆ, ನೋಡ್ಕೊಳ್ಳಿ. ಮಾಡಬೇಡಿ, ಸರಿಯಾಗಿ ನೋಡ್ಕೊಳ್ಳಿ. ಬೆನ್ನು ನೇರವಾಗಿ ಇಟ್ಕೊಳ್ಳುವಂತಹದ್ದು ಮಾಡೋದು ಬೇಡ, ನೋಡ್ಕೊಳ್ಳಿ. ದೀರ್ಘವಾಗಿ ಉಸಿರನ್ನ ತಕ್ಕೊಳ್ಳುವಂತಹದ್ದು. Yes, 1, 2, 3, 4, 5, 6, 7, 8, 9, 10, 14, 15, 16, 17, 18, 19, 20. Relax. ನೋಡಿ, ವಿಶ್ರಾಂತಿ. ನೋಡಿ, ಫೋರ್ಸ್ಫುಲಿ ಬ್ರೀತ್ ಇನ್, ಔಟ್. ಜೋರಾಗಿ ಶಬ್ದ ಬರಬೇಕು. ಇಲ್ಲ, ಸಾಕಾಗೋದಿಲ್ಲ, ಜೋರು. ಓಕೆ, ಇದು ಪಕ್ಕಕ್ಕೆ ತಿರುಗಿಸ್ಬೇಕು. ಉಸಿರನ್ನ ಬಿಡ್ತಾ ಸೈಡ್ ತಿರುಗಿಸ್ಬೇಕು. ಉಸಿರನ್ನ ಬಿಡ್ತಾ ಸೈಡ್. ಮೊದಲು ಉಸಿರನ್ನ ತಗೊಳ್ತಾ ಎರಡು ಕೈ ಬಿಡ್ತಾ ಪಕ್ಕಕ್ಕೆ. ಇದು ಆಸನ ಅಲ್ಲ, ಬಿಡ್ತಾ ಪಕ್ಕಕ್ಕೆ. ಇದು ಆಸನ ಅಲ್ಲ. ಬಿಡಿ, ಔಟ್. ಕಾಲನ್ನ ತೊಡೆಯ ಮೇಲಿಡಿ. ಮುಖದಲ್ಲಿ ಪ್ರಸನ್ನತೆ ಇರಲಿ. ಬಿಗಿಯಾಗಿ ಇಟ್ಕೊಳ್ಬೇಡಿ, ಬಿಗಿಯಾಗಿ ಇಟ್ಕೊಳ್ಬೇಡಿ. 10 ಸೆಕೆಂಡ್ ಹಾಗೆ ಇಟ್ಕೊಳ್ಬೇಕು, 10 ಸೆಕೆಂಡ್ ಹಾಗೆ ಇಟ್ಕೊಳ್ಬೇಕು. ನೋಡಿ, ನನ್ನ ಕೈ ನೋಡಿ ಎಷ್ಟು ನೇರ ಇದೆ ನೋಡಿ. ಎರಡೂ ಕೈಗಳನ್ನ ಭುಜದ ಎತ್ತರಕ್ಕೆ ಇಟ್ಟು ಅಲ್ಲಿಂದ ಉಸಿರನ್ನ. ಯಾವ ಆಸನ ಇದು? ಎರಡೂ ಕೈಗಳನ್ನ ಸೊಂಟದ ಮೇಲೆ ಇಟ್ಕೊಳ್ಳಿ. ಎರಡು ತಲೆ ಎತ್ತು, ತಲೆ ಎತ್ತಿ ಮೇಲ್ಗಡೆ. 5, 6, 6.
ನಿಮಗೆ ಸೊಂಟ ನೋವು, ಕಾಲು ನೋವು.
ವಿಶ್ವ ಯೋಗ ದಿನಾಚರಣೆಯ ಔಚಿತ್ಯವನ್ನ, ವಿಶ್ವ ಯೋಗ ದಿನಾಚರಣೆಯ ಔಚಿತ್ಯವನ್ನ ನಾವು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಎಲ್ರಿಗೂ ಏನು ಸಮಸ್ಯೆ? ನಾವು ವಜ್ರಾಸನ.
ಕಶ್ಮಲಗಳನ್ನ ಹೊರ ಹಾಕುವಂತಹ ಕ್ರಿಯೆ. ಈಗ ಉಸಿರನ್ನ ಬಿಡಿ. ಚಿನ್ಮುದ್ರೆಯನ್ನ ಧರಿಸಿರ್ಬೇಕು. ಚಿನ್ಮುದ್ರೆಯನ್ನ ನಿಮ್ಮ ಹೆಬ್ಬೆರಳಿನಿಂದ ಮೂಗಿನ ಹೊಳ್ಳೆಯಿಂದ ಉಸಿರನ್ನ ಬಿಡ್ಬೇಕು. ಹೊಳ್ಳೆಯಿಂದ ಉಸಿರನ್ನ ಬಿಡ್ಬೇಕು. ಮೂಗಿನ ಹೊಳ್ಳೆಯಿಂದ ಉಸಿರನ್ನ ತಗೊಳ್ಳಿ, ಉಸಿರನ್ನ ತಗೊಳ್ಳಿ. ಎಡ ಮೂಗಿನ ಹೊಳ್ಳೆಯಿಂದ ಇದರಲ್ಲಿ ಗೊತ್ತಾಗತ್ತೆ. ಓಕೆ, ಎಸ್, ರೆಡಿ. ಪಕ್ಕಕ್ಕೆ ಹಾಕಿ. ಕಣ್ಣುಗಳನ್ನು ತೆರೀಬೇಡಿ. ಬಲಗಡೆ ತಿರುಗಿ ಮಲಗಿ. Turn to your right side. ವಿಶೇಷವಾಗಿ ಇವತ್ತಿನ ದಿನದ ಗಮನವನ್ನ ಕೇಂದ್ರೀಕರಿಸಿ. ಬಿಸಿಯಾದ ಗಾಳಿ ಹೊರ ಹೋಗ್ತಾ ಇದೆ. ಹಾಗೆ ನಿಧಾನವಾಗಿ ಪ್ರಕೃತಿಯಲ್ಲಿ ಕೇಳಿ ಬರುತ್ತಿರುವಂತಹ ಬೇರೆ ಬೇರೆ ಧ್ವನಿ. ಹಾಗೆ ನಿಧಾನವಾಗಿ ನಿಮ್ಮ ಕಿವಿಯ ಸ್ನಾಯುಗಳ ಕಡೆ ಗಮನ ಕೊಟ್ಟು ಕಿವಿಯ ಸ್ನಾಯುಗಳನ್ನು ಕೂಡ ರಿಲ್ಯಾಕ್ಸ್ ಮಾಡಿ. ಜೇಂಕಾರ ಹಾಕುತ್ತೆ, ಆ ರೀತಿ ಎಂ ವರ್ಡ್ ಅನ್ನ ಉಚ್ಚರಿಸ್ತಾ ದೀರ್ಘವಾಗಿ ಮಾಡ್ಬೇಕು, ಆಯ್ತಾ? ಒಮ್ಮೆ ನೋಡ್ಕೊಳ್ಳಿ. ರೆಡಿ ಮಾಡೋದು ಬೇಡ, ನೋಡ್ಕೊಳ್ಳಿ. 1, 2, 3, 4 ಭಾಗದಲ್ಲಿ ಕಿರಿ ಬೆರಳನ್ನ ತುಟಿಯ ಕೆಳಭಾಗದಲ್ಲಿ ಇಟ್ಕೊಳ್ಬೇಕು. ಓಕೆ, ಇದು ಬಲ ಮೂಗಿನ ಹೊರಳೆಯಿಂದ ಬ್ರೀದ್ ರಿಲ್ಯಾಕ್ಸ್. ಮೂಗಿನ ಹೊರಳೆಯಿಂದ ರೇಚಕ. ನಿಮ್ಮ ಕಣ್ಣು ಗುಡ್ಡೆಗಳ ಮೇಲಿಟ್ಟು ಎರಡೂ ಕಣ್ಣುಗಳನ್ನ ಹಾಗೆ ತೆರೀರಿ. ಹಾಗೆ ನಿಧಾನವಾಗಿ ಕಣ್ಣುಗಳನ್ನ ತೆರೀರಿ. ಓಕೆ, ಲಾಸ್ಟ್ ಒಮ್ಮೆ ಮಾಡಿ. ಇಲ್ಲ, ಕೆಳಗಡೆ ಇಟ್ಕೊಳ್ಬೇಕು. ಹಾ, ಎಸ್, ನೆಲಕ್ಕೆ ಊರಿ ಹಸ್ತ ಮೇಲ್ಮುಖವಾಗಿರ್ಲಿ, ಹಸ್ತ ಮೇಲ್ಮುಖವಾಗಿರ್ಲಿ, ಮುಷ್ಟಿಯಲ್ಲಿ ಇಟ್ಕೊಳ್ಬೇಡಿ. ನಿಧಾನವಾಗಿ.